ಪ್ರಥಮ ದಾಳಿಯಲ್ಲಿ ಅಕ್ಷಯ ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ರೈಟಲ್ಲಿ Appu, jersey number double seven,
ಮನೆ ಸುಮ್ಮನೆ ಮಣ್ಣು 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 ಬರ್ತದೆ
jersey number double seven Appu ವಾಪಸ್ಸು ಸ್ಥಾನಕ್ಕೆ. ದಾಳಿಯಲ್ಲಿ ಮತ್ತೆ ಮಹಾಸತಿ
ಆ ಮಂಡಿ ಹೊಡಿತಾರ ಅದಕ್ಕೆ.
ಹುಕ್ಕಳಿ ತಂಡದ ಆಟಗಾರ. ರೈಟ್ನಲ್ಲಿ ಉದಯ, ಜೆರ್ಸಿ ನಂಬರ್ ಇಪ್ಪತ್ತರ ಆಟಗಾರ ಉದಯ್. ಬೋನಸ್ ಆನ್ ಆಗಿರುವ ಸಂದರ್ಭದಲ್ಲಿ ಮುಂದಿನ ಪಂದ್ಯಾಟಕ್ಕಾಗಿ ಸ್ಟಾರ್ ಬಾಯ್ಸ್ ಕುರ್ಸೆ ವರ್ಸಸ್ ಶ್ರೀ ಗ್ರಾಮ ದೇವತೆ ಅಸಬಾಳ. ತದನಂತರದ ಪಂದ್ಯಾಟಕ್ಕಾಗಿ ಪ್ರಾಣಲಿಂಗೇಶ್ವರ ವಾರಿಯರ್ಸ್ ವರ್ಸಸ್ ಶ್ರೀ ಚೌಡೇಶ್ವರಿ ಮಳಲಿ. ಆದಷ್ಟು ಬೇಗ ನೀವು ಕೂಡ ಪೂರ್ವ ತಯಾರಿಯಲ್ಲಿರಬೇಕು. ಪ್ರಥಮ ಸುತ್ತಿನ ಸಭೆಯ Nandu, jersey number 28 Nandu.
Sir third raid.
ಮತ್ತು ತಂಡದ ಸೇರ್ಪಡೆ third raid. It's a do or die, या करो या मरो. It's Narendra, jersey number 0 ಎಂಟರ ಆಟಗಾರ. ಸುತ್ತವಾದ ಟ್ಯಾಕಲ್ ಆಗ್ತಾ ಇದೆ. ತಂಡದ ಅಂಕಗಳು 3-0. ರೈಟ್ನಲ್ಲಿ ನಂದು.
ಲೈನ್ ನಂಬರ್ ಮುಂದ್ಗಡೆ ಬರ್ರಿ, ಲೈನ್ ನಂಬರ್.
ಲೈನ್ ರೆಫರಿಗಳೇ, ನೀವು ಮಧ್ಯದಲ್ಲಿ ಇರಬೇಕು, ನಿಮ್ಮ ಹಿಂದೆ ಔಟ್ ಆದ ಆಟಗಾರರು ಇರಬೇಕು.
ನಿಮ್ಮ ಕೈಯಲ್ಲಿ ಒಂದೊಂದು ನೀರು ಬಾಟಲ್ ಇರಬೇಕು. ನೀವು ಕೇಳಿದ್ರೆ ರಕ್ತನೇ ಕೊಡ್ತೀರಂತೆ. ತಂಡದ ಅಂಕಗಳು ತ್ರೀ ಜೀರೋ.
ಮೂರು ಜೀರೋ.
ರೈನಲ್ಲಿ ಮಹಾಸತಿ ಹುಕ್ಕಳಿ ತಂಡದ ಆಟಗಾರ. ತಂಡದ ನಾಯಕ ಮಾತ್ರ ಮಾತನಾಡುವ ಅವಕಾಶ, ನೀವ್ಯಾರು ಮಾತನಾಡುವಂತಿಲ್ಲ.
ಮುಂದೊಂದು ಚೇರ್ ಪರ್ಸನ್
ನೀವ್ಯಾರು ಮಾತಾಡಬಾರ್ದಂತ ಹೇಳಿ ನಮ್ಮ ದಿನೇಶ್ ಗೌಡ್ರು ನಮ್ಮನ್ನು ಹೊನ್ನಾವರದಿಂದ ಮಾತಾಡ್ಲಿಕ್ಕೆ ಕರೆಸಿದ್ದಾರೆ ಪೇಮೆಂಟಿಗೆ. ಮಹಾಸತಿ ಹುಕ್ಕಳಿ ತಂಡದ ಆಟಗಾರ. ಸುತವಾದ ದಾಖಲಾಗ್ತಾ ಇದೆ ಈ ಮೂಲಕ ಭರ್ಜರಿ tackle.
Third raid sir.
Third raid, it's a do or die. ಹಾಗೆ ಮುಂದಿನ ಪಂದ್ಯಾಟ ಆರಂಭವಾಗುವಾಗ third raid, it's do or die. ಮತ್ತೆ ಮತ್ತೆ ಮಾಡು ಇಲ್ಲವೇ ಬಡಿ ದಾಳಿಗೆ. ಲೈನ್ ರೆಫ್ರಿಗಳ ಬಿಯಾಲ ಚಾಗಿರಿ ನಂದು ಮತ್ತೆ ಮತ್ತೆ ನಂದುವಿನ ಬಂಧನವಾಗಿದೆ. ಸೂಪರ್ ಟ್ಯಾಕಲ್ ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ರೈಟ್ನಲ್ಲಿ ಗಣೇಶ ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ ಗಣೇಶ್ ಈ ಬಾರಿ
ಸುಮ್ಮ ಅದು ಹಿಂದೆ ಹಾಕಲೆ ಹಿಂದೆ ಟೇಪ್ ಹಾಕಿ.
ಅದು ಕಾಣ್ಬೋದು ಕಾಣ್ತಲ್ಲ ನೋಡು.
ಅದು ನೋಡಲ್ಲ.
ಹಿಂಗೇನಕ್ಕೆ?
ಒಂದು ಸುಸ್ಥಾನಕ್ಕೆ ಇವತ್ತು ದಾಳಿಲ್ಲ ಮಹಾಸತಿ ಹುಕ್ಕಳಿ ತಂಡದ ಅಕ್ಷಯ್. ಸುತ್ತವಾದ ಟ್ಯಾಕಲ್ ಕೂಡ.
ಟ್ಯಾಕಲ್ ಮತ್ತೆ ರೈಡಿಂಗ್.
ಎಸ್, ಒಂದು ಕಡೆ ನೇಗಾರ್ ತಂಡದಲ್ಲಿ ಎರಡೆರಡು ನಂದು. ನೇಗಾರ್ ತಂಡದ ಅಂಕಣದಲ್ಲಿ ಎರಡೆರಡು ನಂದು. ನಂದು ನಿಂದು ಯಾರ್ದು?
ಶ್ರೀ ಮಹಾಸತಿ ಹುಕ್ಕಳಿ ತಂಡದ ಪರವಾಗಿ
Sir third raid.
Third raid, it's a do or die. It's do or die. ಮಾಡು ಇಲ್ಲವೇ ಮಡಿ ದಾಳಿಗೆ ಗಣೇಶ ಮತ್ತೆ ಬಂದ. It's two boys, two boys.
Shashi ಬಜಾರ್ ಹೋದಾಲೆ.
ದಾರ ಬಟ್ಟೆ ಹೊಲೆಯಲು ಬೇಕು ಸೂಜಿ ದಾರ, ಯಾವುದೇ ತಪ್ಪು ಮಾಡಲಿಲ್ಲ ನಮ್ಮ ಆಟಗಾರ. ಅಲ್ಲಿಗೆ ಬಂಧನವಾಗಿದೆ. ಒನ್ ಟು ಟೂ ತ್ರೀ ಪಾಯಿಂಟ್ಸ್. ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ ಹತ್ತು ಮೂರರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಜರ್ಸಿ ನಂಬರ್ ಇಪ್ಪತ್ತರ ಉದಯ್ ಈ ಬಾರಿ ಟೆನ್ ತ್ರೀ. ಮುಂದಿನ ಪಂದ್ಯಾಟಕ್ಕಾಗಿ ಸ್ಟಾರ್ ಬಾಯ್ಸ್ ಕುರ್ಸೆ ವರ್ಸಸ್ ಶ್ರೀ ಗ್ರಾಮ ದೇವತೆ ಹಸಬಾಳ. ಆದಷ್ಟು ಬೇಗ ನೀವು ಕೂಡ ಪೂರ್ವ ತಯಾರಿಯಲ್ಲಿರಬೇಕು. ಪಂದ್ಯ ಮುಗಿತಾ ಇದೆ. ಹತ್ತು ಮೂರರಲ್ಲಿ
ಸಾಗರ ಕೂಡ ಎಲ್ಲಿ ಬಿಡು ಮಂಕಿ
ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿದೆ. ನಾಲ್ಕು ಹತ್ತರಲ್ಲಿ ಟೆನ್ ಫೋರ್ ದಸ್ ಚಾರ್. ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ಐದು ಹತ್ತು. It's a do or die. ಹತ್ತು ಐದು. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. ಲೆವೆನ್ ಫೈವ್.
ಸುತ್ತಮುತ್ತ ಟ್ಯಾಕಲ್ ಕೂಡ ಈಗಾಗಲೇ ಬೆಳಗ್ಗೆ ಜಿಲ್ಲೆಗೆ ಬಂದು ಮುಕ್ತಾಯಗೊಳ್ತಾ ಇದೆ. ಈ ಪಂದ್ಯದಲ್ಲಿ ಜಟಗೇಶ್ವರ ನೈಗಾರ ತಂಡ ಜಯಶಾಲಿ ಆಗ್ತಾ ಇದೆ. ಮಹಾಸತಿ ಹುಬ್ಳಿ ತಂಡಕ್ಕೂ ಕೂಡ ಶುಭವಾಗಲಿ. ಆದಷ್ಟು ಬೇಗ ಸ್ಟಾರ್ ಬಾಯ್ಸ್ ಕುರ್ಸೆ ವರ್ಸಸ್.